ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಮಕರ ರಾಶಿ. ಮಕರ ರಾಶಿಗೆ ವಿಶ್ವಾವಸು ನಾಮ ಸಂವತ್ಸರ ಯಾವ ತರ ಫಲಗಳು ಕೊಡುತ್ತೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಈಗ ಸಾಡೆ ಸಾತಿ ಅಂತ್ಯ, ಸೊ ದುಃಖದಿಂದ ವಿಮುಕ್ತಿ, ನೆಮ್ಮದಿ. ಯಾಕೆ ಅಂತಂದ್ರೆ ಇಷ್ಟು ದಿವಸ ಕೆಲಸಗಳು ನಿಧಾನ ಆಗಿತ್ತಂದ್ರೆ ನೋಡಿ, ಪಂಚಮದಲ್ಲಿ ಗುರು ಇದ್ದು ಲಾಭ ಕೊಟ್ಟಿದೆ ಈ ವರ್ಷ ಕೊನೆ ವರ್ಷದಲ್ಲಿ. ಆದ್ರೂ ಕೂಡ ಓವರ್ ಆಲ್ ನಾಲ್ಕೈದು ವರ್ಷ ತಗೊಂಡಾಗ ತುಂಬಾ ಮಕರ ರಾಶಿಯವರು ತಲೆನೋವು ಅನುಭವಿಸಿರ್ತಾರೆ. ದಶಾಭುಕ್ತಿ ಕೆಟ್ಟಿದ್ರಂತೂ ಇನ್ನೂ ತುಂಬಾ ಕಷ್ಟಗಳು ಮಕರ ರಾಶಿಯವರು ಅನುಭವಿಸ್ಕೊಂಡಿರ್ತಾರೆ. ಆದ್ರೂ ಅವ್ರಿಗೆ ಹಠ ಇದೆ, ಅವರು ಗೆಲ್ಲುವಂತ ಹಠ ಮಕರ ರಾಶಿಯವರು ಚೆನ್ನಾಗಿದೆ. ಆದ್ರೂ ಕೂಡ ಅವ್ರಿಗೆ ಈಗ ಸಾಡೆ ಸಾತಿಯಿಂದ ಮುಕ್ತಿ ಆಗಿರೋದ್ರಿಂದ ಒಂದು ಹೊಸ ಉತ್ಸಾಹ, ಪ್ರಮೋಷನ್ ಸಿಗೋದು, ಕೆಲಸ ಕಾರ್ಯಗಳಲ್ಲಿ ಬಡ್ತಿ ಆಗೋದು, ಇದೆಲ್ಲ ಮಕರ ರಾಶಿಯವರು ಚೆನ್ನಾಗಿದೆ. ಮೂರನೇ ಮನೆ ಶನಿ ಹೋಗ್ತಾ ಇರೋದ್ರಿಂದ ಮೂರನೇ ಮನೆಯಿಂದ ದೃಷ್ಟಿ ಐದನೇ ಮನೆ ಮೇಲೆ ಬೀಳುತ್ತೆ. ಹಾಗಾಗಿ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ನಂತರ ದೃಷ್ಟಿ ಈಗ ಕನ್ಯಾ ರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ಮೂರನೇ ಮನೆ ಮೂರನೇ ಮನೆಯಿಂದ ಭಾಗ್ಯದ ಅಂದ್ರೆ ಅದೃಷ್ಟಗಳು ಖಂಡಿತ ಇದೆ, ಇಲ್ಲ ಅಂತಲ್ಲ, ಆದ್ರೂ ಸ್ವಲ್ಪ ನಿಧಾನವಾಗಿ ಸಿಗುವಂತ ಚಾನ್ಸಸ್ ಇರುತ್ತೆ. ನಂತರ ದೃಷ್ಟಿ ಹನ್ನೆರಡನೇ ಮನೆ ಮೇಲೆ ಬೀಳೋದ್ರಿಂದ ವ್ಯಯ, ಲಾಸು, ಹಾಸ್ಪಿಟಲೈಸು ಇದು ಯಾವುದು ಆಗಲ್ಲ, ತಡೆಯುತ್ತೆ. ಸೊ ಹಣಕಾಸು ಉಳಿತಾಯ ಆಗುವಂತ ಚಾನ್ಸಸ್ ಇರುತ್ತೆ, ಅಥವಾ ಹೂಡಿಕೆಯಿಂದ ಲಾಭ ಕೂಡ ಇದೆ. ಪಿತ್ರಾರ್ಜಿತ ಆಸ್ತಿ ಬರುವಂತ ಚಾನ್ಸಸ್ ಇರುತ್ತೆ. ತುಂಬಾ ದಿವಸಗಳಿಂದ ಕಾಯ್ತಾ ಇರೋ ಕೆಲಸಗಳಾಗಿಲ್ಲ ಅಂತ ಕಾಯ್ತಾ ಇದ್ರೆ ಆ ಕೆಲಸಗಳಾಗುತ್ತೆ. ನಂತರ ಈಗ ಗುರು ಈಗ ಮೇ ಹದಿನೈದರ ತನಕ ನಿಮಗೆ ಗುರು ಪಂಚಮದಲ್ಲೇ ಇದ್ದು ಶುಭ ಕಾರ್ಯಗಳು ಆಗುವಂತ ಚಾನ್ಸಸ್ ಇವಾಗ ಚೆನ್ನಾಗೇ ಇದೆ. ಮೇ ನಂತರದಲ್ಲಿ ಅಂದ್ರೆ ಏ ಜೂನಿಂದ ನಿಮಗೆ ಸ್ವಲ್ಪ ಶುಭ ಕಾರ್ಯಗಳು ವಿಳಂಬ ಆಗ್ತದೆ. ಆದ್ರೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗೇ ಇರುತ್ತೆ. ಯಾಕಂದ್ರೆ ಆರನೇ ಮನೆಯಲ್ಲಿ ಗುರು ಕೆಲಸ ಕಾರ್ಯಗಳಿಗೆ ಏನು ತೊಂದರೆ ಕೊಡಲ್ಲ, ಕೆಲಸ ಕಾರ್ಯಗಳು ನಿರಂತರವಾಗಿ ನಡೆಯುತ್ತೆ. ಬ್ಯಾಂಕಿಂದ ಸಾಲ ಪಡೆಯೋರಿಗೆ ಅವಕಾಶಗಳು ಚೆನ್ನಾಗಿದೆ. ಆದ್ರೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ವಹಿಸ್ ವಹಿಸ್ಬೇಕು. ಯಾಕಂದ್ರೆ ಆರನೇ ಮನೆ ಗುರು ಆರೋಗ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಗುರು ದೃಷ್ಟಿ ನೋಡಿ, ಗುರು ದೃಷ್ಟಿ ನಿಮ್ಗೆ ಮಕರ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಬೀಳೋದ್ರಿಂದ ಕೆಲಸ ಕಾರ್ಯಗಳು ಚೆನ್ನಾಗೇ ನಡೆಯುತ್ತೆ. ಹನ್ನೆರಡನೇ ಮನೆ ಮೇಲೆ ಗುರು ದೃಷ್ಟಿ ಬೀಳ್ತಾ ಇದೆ, ಹಣಕಾಸು ಉಳಿತಾಯ ಆಗೋದಕ್ಕೂ ಒಂದು ಅವಕಾಶಗಳಿದೆ. ಆದ್ರೂ ಕೂಡ ಆರೋಗ್ಯ ಆರೋಗ್ಯದ ಕಡೆ ಗಮನ ವಹಿಸಬೇಕಾಗುತ್ತೆ. ಇನ್ನು ರಾಹು ಬಂತು ಎರಡನೇ ಮನೆಗೆ. ಮೇ ಮಧ್ಯದ ನಂತರ ರಾಹು ಎರಡನೇ ಮನೆಗೆ ಬಂದ್ರೆ ನಿಮಗೆ ಖರ್ಚು ಹೆಚ್ಚಾಗುತ್ತೆ. ಖರ್ಚು ಹೆಚ್ಚು ಅಂತಂದ್ರೆ ಈ ಕಡೆಯಿಂದ ಬರ್ತಾ ಇದೆ ಗುರು ಅದರಿಂದ ಶನಿಯಿಂದ ಲಾಭಗಳು ಬರ್ತಾ ಇದ್ರೆ ಈ ಕಡೆ ಖರ್ಚು ಮನೆಗೆ ಫ್ಯಾಮಿಲಿಗೋಸ್ಕರ ಖರ್ಚು ಜಾಸ್ತಿ ಆಗುತ್ತೆ ಅಂತ. ಮಾಡಿ ಏನ್ ಮಾಡ್ಬೇಕು ರಾಹು ಎರಡನೇ ಮನೆಯಲ್ಲಿದ್ರೆ? ಹೆಚ್ಚಿಗೆ ಮಾತಾಡಬಾರದು. ಅಂದ್ರೆ ನೀವು ಮಾತಾಡಿದಾಗ ಜನಕ್ಕೆ ತಪ್ಪು ಗ್ರಹಿಕೆ ಆಗ್ಬಿಡುತ್ತೆ. ಯಾಕಂದ್ರೆ ಪಾಪಗ್ರಹ ಯಾವಾಗ ಎರಡನೇ ಮನೇಲಿ ಇರುತ್ತೋ ನಮ್ಗೆ ಗೊತ್ತಿಲ್ದಂಗೆ ನಮ್ಮ ಮಾತು ನಿಷ್ಠೂರದ ಮಾತುಗಳಾಗುತ್ತೆ. ಸೊ ಇನ್ನೊಬ್ಬರಿಗೆ ನಿಷ್ಠೂರ ಆಗದೇ ಇರೋಂಗೆ ಮಾತಾಡ್ಬೇಕಾಗುತ್ತೆ ಇನ್ನೊಂದೂವರೆ ವರ್ಷ.
ಅಷ್ಟಮದಲ್ಲಿ ಕೇತು ಬಂತು. ಎಂಟನೇ ಮನೆ ಕೇತು ನಿಮಗೆ ಏನಾದರೂ ಸಣ್ಣ ಪುಟ್ಟ ಏಟು ಬೀಳೋದು, ಅದು ಕಾಲಿಗೆ ಉಗುರುಗಳು ಕಿತ್ತೋಗುವಂಥದ್ದು, ಕಟ್ಟಾಗುವಂಥದ್ದು, ಅಥವಾ ಹಲ್ಲು ನೀವು ಡೆಂಟಲ್ ಡಾಕ್ಟರ್ ಹತ್ರ ಹೋಗುವಂಥ ಪರಿಸ್ಥಿತಿ ಬರ್ಬೋದು, ಆ ಉಳುಕಲ್ಲಾಗ್ಬೋದು, ನೋವು ಆಗ್ಬೋದು, ಸ್ಕಿನ್ ಅಲರ್ಜೀಸ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಇವ ನೀವು ಈ ಸ್ಕಿನ್ ಅಲರ್ಜಿಗಾಗಲಿ ಅಥವಾ ಕರೆದಿರೋ ಪದಾರ್ಥಗಳಿಂದ ಸ್ವಲ್ಪ ದೂರ ಇರಬೇಕು ಇನ್ನೊಂದು ನೂರ ಎರಡು ವರ್ಷ. ಯಾಕಂದ್ರೆ ಈಗ ರಾಹು ಎರಡರಲ್ಲಿದ್ದು ಅಷ್ಟಮದಲ್ಲಿ ಕೇತು ಇದ್ರೆ ಸ್ಕಿನ್ ಅಲರ್ಜಿ ಆಗುವಂಥ ಚಾನ್ಸಸ್ ಜಾಸ್ತಿ ಬಂದ್ಬಿಡುತ್ತೆ. ಹಾಗಾಗಿ ಯಾವ್ದು ಮಾಡಬಾರ್ದು ಅಂದ್ರೆ ಕರೆದಿರೋ ಐಟಮ್ಗಳಿಂದ ದೂರ ಇರಬೇಕು. ಮಕರ ರಾಶಿಯವರಿಗೆ ರಾಹು ಎರಡನೇ ಮನೆಯಲ್ಲಿದ್ದು ಕೇತು ಎಂಟನೇ ಮನೆಯಲ್ಲಿರೋದಕ್ಕೆ ಎರಡರದ್ದು ಪರಿಹಾರ ಅಗತ್ಯ ಇದೆ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಇದು ಕೇತು ಮಂತ್ರ ಬರುತ್ತೆ. ನಂತರ ರಾಹುದು ರಾಹು ದೇವತರ ಮಂತ್ರ ಬರುತ್ತೆ ಅಂದ್ರೆ ಅರ್ಧಕಾಯಂ ಮಹಾವೀರಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ದಿನನಿತ್ಯ ಇಪ್ಪತ್ತೊಂದು ಸರಿ ಹೇಳ್ಕೊಳ್ಳೋದ್ರಿಂದ ಮಕರ ರಾಶಿಯವರಿಗೆ ಈ ರಾಹು ಕೇತು ಎರಡು ಮತ್ತು ಎಂಟರಲ್ಲಿರೋ ಫಲಗಳು ಕಡಿಮೆಯಾಗಿ ನಿಮಗೆ ಲಾಭದಾಯಕವಾಗಿರುತ್ತೆ. ಈ ರಾಹು ಕೇತು ಮಂತ್ರಗಳಿಂದ ಮತ್ತು ಉದ್ದಿನ ಬೇಳೆ ದುರ್ಗಾದೇವಿ ದೇವಸ್ಥಾನದಲ್ಲಿ ಹೋಗಿ ಅರ್ಚನೆ ಮಾಡಿ ದಾನ ಮಾಡೋದ್ರಿಂದ, ನಂತರ ಕೇತುಗೋಸ್ಕರ ಬೀದಿ ನಾಯಿಗೆ ಊಟ, ಈಗ ನೋಡಿ ಬೇಸಿಗೆ ಬೇರೆ, ಸೊ ಹಾಗಾಗಿ ದಯವಿಟ್ಟು ಬೀದಿ ನಾಯಿಗೆ ಸ್ವಲ್ಪ ಆಹಾರ ನೀರು ಕೊಡೋದ್ರಿಂದ, ಬೀದಿ ನಾಯಿ ಜೊತೆಗೆ ಬೇರೆ ಪ್ರಾಣಿಗಳು ಪಕ್ಷಿಗಳಿಗೆ ಆಹಾರ ನೀರು ಕೊಡೋದ್ರಿಂದ ಎಲ್ಲಾ ರಾಶಿಯವರಿಗೂ ಒಳ್ಳೆ ಪರಿಹಾರಗಳು ಆಗುತ್ತೆ. ನಂತರ ಗುರು ಆರರಲ್ಲಿರೋದ್ರಿಂದ ಕಡಲೆ ದಾನ, ಜಲಾಭಿಷೇಕ ಶಿವನಿಗೆ ಮಾಡೋದ್ರಿಂದ, ರಾಯರ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಅಲ್ಲಿ ದಾನ ಧರ್ಮ ಮಾಡೋದ್ರಿಂದ ಖಂಡಿತ ಒಳ್ಳೆಯದಾಗುತ್ತೆ.